Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬದಲ್ಲಿ ನಾವು ಯಾವ ರೀತಿ ಪೂಜೆ ಹಬ್ಬವನ್ನು ಆಚರಿಸ್ತೀವಿ ಅಂತ ನಾನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ನೋಡಿ, ದೇವರಿಗೆ ಪೂಜೆ ಎಲ್ಲ ರೆಡಿ ಇದೆ, ಪೂಜೆ ಮಾಡಿದ್ದೀವಿ. ಈಗ ನಾವು ಪೂಜೆ ಯಾವ ರೀತಿ ಮಾಡ್ತೀವಿ ನಮ್ಮ ಮನೆಯಲ್ಲಿ ಅಂತ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡಿ, ದೇವರುಗಳು ನಮ್ಮ ಮನೆಯಲ್ಲಿರುವಂಥ ಫೋಟೋಸು ಇಷ್ಟೇ ಇರೋದು. ಯಾಕಂದರೆ ದೇವ್ರ ಗುಡಿ ಚಿಕ್ಕದಾಗಿ ಕಟ್ಟಿದ್ದೀವಿ, ಚೊಕ್ಕವಾಗಿದೆ. ಅದರಲ್ಲಿ ಈ ರೀತಿ ನಾವು ಜೋಡಿಸ್ಕೊಂಡು ದೇವರ ಸಾಮಾನುಗಳೆಲ್ಲ ಪೂಜೆನ ನಾವು ಆಚರಿಸ್ತೀವಿ. ನಮ್ಮ ತವರು ಮನೆಯಲ್ಲಿ ಯಾವ ರೀತಿ ಪೂಜೆ ಆಚರಿಸ್ತಾರೋ ಅದೇ ರೀತಿ ನಾನು ಇಲ್ಲಿ ಕೂಡ ಆಚರಿಸ್ತೀನಿ ಫ್ರೆಂಡ್ಸ್. ನೋಡಿ, ದೇವರ ನೈವೇದ್ಯಕ್ಕೋಸ್ಕರ ಮತ್ತು ನಾವು ತಿನ್ನೋದಕ್ಕೋಸ್ಕರ ನಾವು ನೋಡಿ ಈ ರೀತಿ ಮಾಡಿಟ್ಕೊಂಡಿದ್ದೀವಿ. ಒಬ್ಬಟ್ಟು, ಹೋಳಿಗೆ ಉಂಡೆ, ಒಂದೇ ಒಂದು ದೋಸೆ ಮಾಡಿಟ್ಕೊಂಡಿದ್ದೀನಿ. ಈಗ ನೋಡಿ, ದೇವ್ರ ಮುಂದೆ ಮೊದಲು ಎಳ್ಳು ಬೆಲ್ಲ ಎಲ್ಲ ಹಾಕಬೇಕು. ಆಮೇಲೆ ಒಂದು ಎಲೆಯಲ್ಲಿ ಹಾಕಿರ್ತೀವಿ, ಅಡಿಕೆ ಎಲೆನ ಜೋಡಿಸ್ತಾ ಇದ್ದೀನಿ. ಮತ್ತು ಎರಡು ಬಾಳೆಹಣ್ಣನ್ನು ಜೋಡಿಸ್ತಾ ಇದ್ದೀನಿ. ನೋಡಿ, ಒಬ್ಬಟ್ಟು ಎರಡು, ಒಂದು ನಾಲ್ಕು ಹೋಳಿಗೆ ಉಂಡೆ ಇಟ್ಟಿದ್ದೀನಿ. ಅದರ ಜೊತೆಗೆ ಒಂದು ಹೋಳಿಗೆ, ಒಂದು ಒಬ್ಬಟ್ಟು, ಒಂದು ದೋಸೆನ ನಾನು ತೆಗೆದು ಸೈಡ್ಗೆ ಒಂದು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈಗ ಈ ಮೂರನ್ನು ಪೀಸ್ಗಳನ್ನಾಗಿ ಮಾಡ್ತೀನಿ. ಇವಾಗ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ನೋಡಿ, ಇದು ಒಬ್ಬಟ್ಟು, ಅದು ಹೋಳಿಗೆ ಉಂಡೆ, ಇದು ದೋಸೆ. ಈ ಮೂರನ್ನು ನಾನು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿಕೊಂಡು ತಗೊಂಡೋಗಿ ನೋಡಿ, ಬೇವಿನ ಸೊಪ್ಪಿನ ಜೊತೆ ನಾವು ಬೇವು ಬೆಲ್ಲದ ಜೊತೆ ನಾವು ಮಿಕ್ಸ್ ಮಾಡ್ತೀವಿ. ಆಗ 5 ರೀತಿಯ ಬೇವು ಬೆಲ್ಲ ಆಗುತ್ತೆ. ಬೆಲ್ಲ, ಬೇವಿನ ಸೊಪ್ಪು ಮತ್ತು ಹೋಳಿಗೆ ಉಂಡೆ, ಒಬ್ಬಟ್ಟು, ದೋಸೆ ಎಷ್ಟು ಸೇರಿ 5 ಆಗುತ್ತೆ. 5 ರೀತಿ ನಾವು ಮಿಕ್ಸ್ ಮಾಡ್ತೀವಿ. ನೋಡಿ, ಆ ಒಬ್ಬಟ್ಟು ಒಂದು 4 ಹೋಳಿಗೆ ಉಂಡೆ ಇಟ್ಟಿದ್ದೀನಿ, ಅನ್ನ ಮಾಡಿದ್ದೀನಿ, ರಸಂ ಮಾಡಿದ್ದೀನಿ. ಒಬ್ಬಟ್ಟಿನ ರಸ ರಸದ ಪುಡಿಯಿಂದ ತಯಾರು ಮಾಡಿರೋದು. ಇದು ತುಂಬಾ ಟೇಸ್ಟಾಗಿರುತ್ತೆ. ನಾವು ಮನೆಯಲ್ಲಿರೋದು ಮೂವರೇ, ಯಾರಾದರೂ ಬಂದರೆ ಇರಲಿ ಅಂತ ಸ್ವಲ್ಪ ಹೆಚ್ಚಿಗೆ ಮಾಡಿರ್ತೀನಿ ಹಬ್ಬದಲ್ಲಿ. ನೋಡಿ, ಈಗ ಹಪ್ಪಳನ 4 ಪೀಸ್ ಒಂದು ಹಪ್ಪಳ ಮಾಡಿ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಡೀಪ್ ಫ್ರೈ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ, ಆ ರೀತಿ ಕಟ್ ಮಾಡಿದರೆ ತುಂಬ ಚೆನ್ನಾಗಿ ಇರುತ್ತೆ. ಮತ್ತು ಹೆಸರುಬೇಳೆ ನೋಡಿ, ಹೆಸರುಬೇಳೆ ಕೋಸಂಬರಿ ಬೇರೆ ಬೇರೆ ಇಟ್ಕೊಂಡಿದ್ದೀನಿ. ಯಾಕಂತಂದರೆ ದೇವ್ರ ಮುಂದೆ ಉಪ್ಪು ಹಾಕ್ತೀರ ನಾವು ಕಲಿಸ್ಬೇಕಾಗತ್ತೆ ದೇವ್ರ ಮುಂದೆ ಇಡೋದಕ್ಕೆ. ಮತ್ತು ನಾವು ಬೇಕಂತಂದಾಗ ಊಟ ಮಾಡುವಾಗ ಉಪ್ಪು ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಬೇಗನೆ ಕಲಸಿಟ್ಬಿಟ್ರೆ ಸಾಯಂಕಾಲ ತನಕ ಅದು ಇರೋದಿಲ್ಲ, ಕೆಟ್ಟೋಗುತ್ತೆ. ಅದರಿಂದಾಗಿ ನಾವು ಊಟ ಮಾಡುವಾಗ ಉಪ್ಪು ಸ್ವಲ್ಪ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಮಾತ್ರ ಉಪ್ಪನ್ನು ಸೇರಿಸ್ಕೊಂಡು ಇಟ್ಕೋಬೋದು. ಈಗ ದೇವರಿಗೆ ನಾನು ಸ್ವಲ್ಪ ನೈವೇದ್ಯಕ್ಕಾಗಿ ಉಪ್ಪು ಸೇರಿಸದೇ ಇರೋದಂತ ಇಡ್ತಾಯಿದ್ದೀನಿ ಕೋಸಂಬರಿನ. ನೋಡಿ, ಈಗ ಒಬ್ಬಟ್ಟು ಹೋಳಿಗೆ ಉಂಡೆ ಅಂತಂದರೆ ನಮ್ಮ ಮನೆಯಲ್ಲಿ ತುಂಬಾ ಫೇವ್ರೇಟು, ತುಂಬಾ ಇಷ್ಟಪಡ್ತಾರೆ ಎಲ್ಲರೂ. ಎಷ್ಟಿದ್ರೂ ಖಾಲಿ ಮಾಡ್ತಾರೆ ಫ್ರೆಂಡ್ಸ್. ಒಬ್ಬಟ್ಟು ಅಂತಂದರೆ ತುಂಬ ಇಷ್ಟ. ಈಗ ಇದನ್ನು ನಾವು ಏನೇನು ಅಡುಗೆಗಳು ಮಾಡಿದ್ದೀವೋ ಆ ಅಡುಗೆಗಳೆಲ್ಲನೂ ಕೂಡ ನಾವು ಪಿತೃದೇವತೆಗಳಿಗೆ ಅಂತ ಎಡೆ ಹಾಕ್ತೀವಿ ಮಾಡಿ ಮೇಲೆ. ಪ್ರತಿಯೊಂದು ಹಬ್ಬಕ್ಕೂ ನಾವು ಪಿತೃದೇವತೆಗಳನ್ನು ಮರೆಯಲ್ಲ ಫ್ರೆಂಡ್ಸ್. ಅದು ಎಲ್ಲ ತೆಗೆದು ಇಟ್ಟಿರ್ತೀವಿ. ನೋಡಿ, ಹೆಂಗಸ್ರು ಯಾರಾದರೂ ಇದ್ದರೆ ಆ ಹೆಣ್ಮಕ್ಳಿಗೆ ಅರಿಶಿನ, ಕುಂಕುಮ, ಅಡಿಕೆ ಎಲೆ, ಹೂವು ಎಲ್ಲನೂ ಕೂಡ ಒಂದು ಸೈಡಲ್ಲಿ ಇಟ್ಟಿರ್ತೀನಿ. ಊಟ ಎಲ್ಲ ಒಂದು ಎಲೆಯಲ್ಲಿ ಇಟ್ಟಿರ್ತೀನಿ ಫ್ರೆಂಡ್ಸ್. ಇದು ಹಬ್ಬ ಆದ ನಂತರ ನಾವು ತೆಗೆದುಕೊಂಡೋಗಿ ಮಾಡಿ ಮೇಲೆ ಇಟ್ಟು ಬರ್ತೀವಿ. ಉಪವಾಸದಿಂದನೇ ನಾವು ಯಾವುದೇ ಹಬ್ಬ ಆಚರಿಸಿದರೂ ಉಪವಾಸದಿಂದ ಆಚರಿಸ್ತೀವಿ ಫ್ರೆಂಡ್ಸ್. ಇದು ಹಾಗೆ ಇರುತ್ತೆ. ನಾವು ಈಗ ಹಬ್ಬ ಮಾಡ್ತಾಯಿದ್ದೀವಲ್ಲ, ಈಗ ದೇವರಿಗೆ ನೋಡಿ ಹೂವನ ಎಲ್ಲ ನೀಟಾಗಿ ನಮ್ಮ ಯಜಮಾನ್ರೇ ಪೂಜೆ ಮಾಡೋದು ಹಬ್ಬಗಳಲ್ಲಿ. ಅವ್ರ ಗಂಡಸ್ರ ಕೈಯಲ್ಲೇ ನಮ್ಮ ಮನೆಗಳಲ್ಲಿ ಪೂಜೆ ಮಾಡಿಸೋದು. ಹೆಣ್ಮಕ್ಳು ಎಲ್ಲ ರೆಡಿ ಮಾಡಿರ್ತೀವಿ, ಬಟ್ ಗಂಡಸರೇ ಪೂಜೆ ಮಾಡೋದು, ಗಂಡಸರು ಶ್ರೇಷ್ಠ ಅಂತ ಹೇಳಿ. ನೋಡಿ, ಎಲ್ಲ ಅಲಂಕಾರ ಎಲ್ಲ ಅವರೇ ಮಾಡಿರೋದು. ದೇವರಿಗೆ ಹೂವು ಇಟ್ಟು ಎಲ್ಲ ಅಲಂಕಾರ ಮಾಡಿದ್ದಾರೆ. ಈಗ ನೋಡಿ, ಈಶ್ವರ ದೇವಸ್ಥಾನ, ನಮ್ಮದು ಮನೆ ದೇವರು ವೆಂಕಟೇಶ್ವರ, ಲಕ್ಷ್ಮೀ ವೆಂಕಟೇಶ್ವರ ದೇವರು ನಮ್ಮ ಮನೆಯಲ್ಲಿ ಎಲ್ಲರಿಗೂ ರೆಡಿ ಮಾಡಿಟ್ಟಿದ್ದಾರೆ. ನೋಡಿ, ಅವರು ನಮ್ಮ ಯಜಮಾನ್ರು ಪೂಜೆ ಮಾಡೋಕ್ಕೆ ಹೋಗ್ತಾಯಿದ್ದಾರೆ, ಪೂಜೆ ಮಾಡ್ತಾಯಿದ್ದಾರೆ. ಹೆಗಲ ಮೇಲೆ ಒಂದು ಟವಲ್ ಆದರೂ ಇರಲೇಬೇಕು, ಇಲ್ಲಾಂದರೆ ಒಂದು ಶಾಲಾದರೂ ಇಟ್ಕೊಂಡೇ ಇರಬೇಕು ಫ್ರೆಂಡ್ಸ್. ಯಾರಾದರೂ ಪೂಜೆ ಮಾಡುವಾಗ ಹೆಣ್ಮಕ್ಳಾದರೆ ನೈಟಿ ಗೀಟಿ ಅಂಥದ್ದು ಏನಾದರೂ ಹಾಕಿದರೆ ಅವರು ಒಂದು ವೇಲಾದರೂ ಹಾಕ್ಕೊಂಡಿರಬೇಕು. ಆ ಥರ ಹಾಕ್ಕೊಂಡ್ರೇ ಅದು ಉತ್ತಮ ಅಂತ ಹೇಳ್ತಾರೆ, ಪೂಜೆಗೆ ಶ್ರೇಷ್ಠ. ನೋಡಿ, ಹಸಿರು ತೋರಣ ಮತ್ತು ತುಳಸಿ ಗಿಡಕ್ಕೂ ಕೂಡ ಬೇವಿನ ಸೊಪ್ಪು ಹೂವು ಎಲ್ಲ ಇಟ್ಟಿದ್ದೀವಿ. ನೋಡಿ, ಹೊಸಲು ಪೂಜೆ ಕೂಡ ಆಗಿದೆ. ಹೊಸಲು ಮುಂದೆ ರಂಗೋಲಿ ಹಾಕಿ ಎಲ್ಲ ನೀಟಾಗಿ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಈಗ ಕಾಯಿ ಒಡೆದು ಪೂಜೆ ಮಾಡಿದ್ದಾರೆ ನಮ್ಮ ಯಜಮಾನ್ರು. ಮೊದಲು ಬೇವು ಬೆಲ್ಲ ಎಲ್ಲ ತಗೊಳ್ತೀವಿ. ಫಸ್ಟು ತೀರ್ಥ ತಗೊಳ್ತೀವಿ. ತೀರ್ಥದಲ್ಲಿ ನೋಡಿ ತುಳಸಿ ದಳನ ಹಾಕಿ ನಾವು ತೆಂಗಿನಕಾಯಿ ನೀರನ್ನು ಅದರೊಳಕ್ಕೆ ಬಿಟ್ಟು ನಾವು ತೀರ್ಥನ ತಗೊಳ್ತೀವಿ. ನಂತರ ಬೇವು ಬೆಲ್ಲ ತೆಗೆದುಕೊಂಡ್ಬಿಡ್ತೀವಿ. ಬೇವು ಬೆಲ್ಲ ತೆಗೆದಾದಮೇಲೆ ಈಗ ಇದನ್ನು ತೆಗೆದುಕೊಂಡೋಗಿ ಮಾಡಿ ಮೇಲೆ ಪಿತೃದೇವತೆಗಳಿಗೆ ಸಮರ್ಪಣೆ ಮಾಡಿ ಬರ್ತೀವಿ ಫ್ರೆಂಡ್ಸ್. ಅವ್ರಿಗೆ ಸಮರ್ಪಣೆ ಮಾಡಿ ಬಂದಾದಮೇಲೆ ನಾವು ಊಟ ಮಾಡೋದು. ಅಷ್ಟು ತನಕ ಊಟ ಮಾಡೋದಿಲ್ಲ.
ನೋಡಿ, ಈಗ 11 ಗಂಟೆ 10 ನಿಮಿಷ ಆಗಿದೆ. ಎಲ್ಲ ಆಗೋ ಅಷ್ಟರಲ್ಲಿ ಇಷ್ಟೊತ್ತು ನಮ್ಮ ಮನೆಯಲ್ಲಿ ಎಲ್ಲರೂ ಉಪವಾಸ ಇರ್ತೀವಿ ಫ್ರೆಂಡ್ಸ್. ಈಗ ಪೂಜೆ ಎಲ್ಲ ಆಯಿತು, ಈಗ ಊಟ ಮಾಡೋಕ್ಕೆ ಹೋಗ್ತೀವಿ. ಪ್ಲೀಸ್ ನಮ್ಮ ಚಾನಲ್ ಯಾರಿಗೆ ಲೈಕ್ ಆಗಿದ್ದರೆ ಅವರು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ನಮ್ಮ ಮನೆಯಲ್ಲಿ ಹಬ್ಬ ಆಚರಿಸ್ತೀವಿ ಫ್ರೆಂಡ್ಸ್.